ಕಳೆದ ಹತ್ತು ತಿಂಗಳಿನಿಂದ ರಸ್ತೆ ನಿರ್ಮಾಣ ಮಾಡದೆ ಮುಖ್ಯ ರಸ್ತೆಗೆ ಜಲ್ಲಿ ಸುರಿದು ದಿನನಿತ್ಯ ಸಂಚರಿಸುವ ಗ್ರಾಮಸ್ಥರು ಅಪಘಾತಕ್ಕೆ ಒಳಗಾಗ್ತಾ ಇದ್ದಾರೆ ಹಾಗೂ ಕೈಕಾಲು ಮುರಿದುಕೊಂಡಿದ್ದಾರೆ ಅಂತ ಆರೋಪಿಸಿ ಇಂದು ಪಟ್ಟಣದ ಟಿಬಿ ಬಡಾವಣೆಯ ಹೇಮಾವತಿ ಕಚೇರಿಗೆ ತುಪ್ಪದಮಡು ಗ್ರಾಮಸ್ಥರು ಎಂಜಿನಿಯರ್ ಅವರ ವಿರುದ್ಧ ರಸ್ತೆ ನಿರ್ಮಾಣ ವಿಳಂಬಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ತರಾಟೆಗೆ ತೆಗೆದುಕೊಂಡರು. ನಾಗಮಂಗಲ ತಾಲೂಕಿನ ಕಸಬಾ ಹೋಬಳಿಯ ತುಪ್ಪದಮಡು ಗ್ರಾಮದ ಮುಖ್ಯ ರಸ್ತೆಯಿಂದ ಅಂಕುಶಪುರ ಗ್ರಾಮದ ಕೂಡು ರಸ್ತೆಯವರೆಗೆ ಸುಮಾರು ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರಸ್ತೆ ನಿರ್ಮಾಣಗೊಳ್ತಿದ್ದು, ಈ ರಸ್ತೆಗೆ ಒಂದೂವರೆ ಕೋಟಿ ರೂಪಾಯಿ ಅಂದಾಜು ವೆಚ್ಚ ಮಾಡಲಾಗ್ತಾ ಇದೆ. ಆದರೆ ಹತ್ತು ತಿಂಗಳ ಹಿಂದೆ ಸುಮಾರು ಎರಡು ಕಿಲೋಮೀಟರ್ ವ್ಯಾಪ್ತಿಯ ರಸ್ತೆಗೆ ಜಲ್ಲಿ ಸುರಿದು ಕಾಮಗಾರಿ ನಿರ್ವಹಿಸದೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಯ ವಿರುದ್ಧ ಗ್ರಾಮಸ್ಥರು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕು ಹೇಮಾವತಿ ಆಫೀಸ್ಗೆ, ಹೇಮಾವತಿ ಇಂಜಿನಿಯರ್ಗಳಿಗೆ, ಈ ಕೆಲಸ ಮಾಡ್ತಾರೆ ಕಾಂಟ್ರಾಕ್ಟರ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ, ಬ್ಲ್ಯಾಕ್ ಲಿಸ್ಟಿಗೆ ರೆಕಮೆಂಡ್ ಮಾಡಿಸ್ತೀವಿ.
ತಿರ್ಗಾಡಂಗಿದೆ ಸರ್ ಇಲ್ಲಿ.
ಅದು
ಇದೊಂದು ಮಾಡ್ಕೊಡಿ ಮೇಡಮ್ ಅವರೇ, ಫಸ್ಟ್ ದಯವಿಟ್ಟು ಹೇಳ್ತಾ ಇದ್ದೀವಿ.
ನೆನ್ನೆ ದಂಡೆ ತಂದ್ರೆ ಹೇಳಿ, ಯಾವ ಕಲ್ಲು ಕಣ್ಕೊಬಿಡ್ತಾರದೆ ಮೂಳೆ ಮೂಳೆ ಯಾರ್ಬಿಟ್ಟು.
ನೆನ ಐದು ಸಾವಿರ ದಂಡ ಕಟ್ಟವ್ರೆ ಕಲ್ಲು ಹೊಡೆದ್ಬಿಟ್ಟು.
ಇಲ್ಲ, ಆಯ್ತಪ್ಪ, ಇದು ಈಗ ನಾವು ಸರ್ಕಾರಿ ಕೆಲಸ ಮಾಡಕ್ಕೆ
ಇರ್ತಾರೇನ್ರಿ ಸುಮ್ನೆ? ಸರ್ಕಾರಿ ಕೆಲಸ ಮತ್ತೆ ಅದ್ ಹೆಂಗ್ರಿ ಆಗ್ದಲೆ ಬಿಲ್ ಹೆಂಗ್ ಇದ್ ಮಾಡಿದ್ರೆ? ಬನ್ನಿ ಒಂದ್ಸಲ ನೋಡಿ.
ಇರು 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 ಇರು.
ಏ, ಏನ್ರಿ ಇದು? ಯಾರೋ ಎಲ್ಲ ಸತ್ ಮೇಲೆ ಬರ್ತೀರಾ ಆಮೇಲೆ ಸಮಾಧಾನ ಕೊಡಕ್ಕೆ?
ಈಗ ನಾವು ನಾವು ನಮ್ಮ.
ತುಪ್ಪದಮಡು ಗ್ರಾಮದ ನಿವಾಸಿ ಜಗದೀಶ್ ಮಾತನಾಡಿ, ರಸ್ತೆಯಲ್ಲಿ ಜಲ್ಲಿ ಹರಡಿರುವುದರಿಂದ ಗ್ರಾಮಸ್ಥರ ಓಡಾಟಕ್ಕೆ ತುಂಬಾ ಅನಾನುಕೂಲವಾಗ್ತಾ ಇದೆ ಹಾಗೂ ಹೆಣ್ಣು ಮಕ್ಕಳು ಮತ್ತು ಚಿಕ್ಕ ಮಕ್ಕಳು ದಿನನಿತ್ಯ ಅಪಘಾತಕ್ಕೆ ಒಳಗಾಗ್ತಾ ಇದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಈ ತಕ್ಷಣ ಈ ರಸ್ತೆ ಸರಿಪಡಿಸುತ್ತಿದ್ದಾರೆ. ಈ ತಕ್ಷಣ ಈ ರಸ್ತೆಯನ್ನ ಸರಿಪಡಿಸದಿದ್ರೆ ಕಚೇರಿಗೆ ಬೀಗ ಹಾಕಲಾಗುತ್ತೆ ಎನ್ನುವಂಥ ಎಚ್ಚರಿಕೆಯನ್ನ ನೀಡಿದ್ರು.
ಈ ರಸ್ತೆ ಕಾಮಗಾರಿ ಸ್ಟಾರ್ಟ್ ಆಗಿ ಒಂಬತ್ತು ತಿಂಗಳಾಯ್ತು. ಒಂಬತ್ತು ತಿಂಗಳಿಂದ ಈ ಊರಿನ ಜನ ಪಡ್ತಾ ಇರೋ ನರಕ ಯಾತನೆ ಅಷ್ಟಿಷ್ಟಲ್ಲ. ಏಕೆ ಅಂದರೆ ಈ ತುಪ್ಪದ ಮಡ ಗೇಟಿಂದ ಹಿಡಿದು ಅಂಸಾಪುರದ ಕೂಡು ರಸ್ತೆವರೆಗೂ ಈ ರಸ್ತೆ ಜಲ್ಲಿ ಹೊಡೆದು ಬಿಟ್ಬಿಟ್ರು. ಆ ಜಲ್ಲಿ ಎಲ್ಲ ಎದ್ದು ಕೂತಿದೆ. ದಿನಕ್ಕೆ ಒಂದು ಮಕ್ಕಳು ಎರಡು ಮಕ್ಕಳಿಗೆ ಈ ಕಲ್ಲೇಟು ಬೀಳ್ತಾನೆ ಇದೆ. ಬೈಕಲ್ಲಿ ಹೋಗೋರಾಗಲಿ ಆಟೋ ಹೋಗೋದಾಗಲಿ ಆ ಕಲ್ಲು ಆ ಟೈರ್ಗೆ ಸಿಡಿದು ಅಕ್ಕಪಕ್ಕದ ಮನೆಗೆ ಗಾಜುಗಳು ಹೊಡಿತಾ ಇದೆ. ಅದು ಹಂಗಾರ ಗಾಜು ತಂದಾಯಿ ಕೊಡೋಣ. ಮಕ್ಕಳುಗಳು ರೋಡಲ್ಲಿ ಬರ್ತಾ ಇದ್ರೆ ಅವಕ್ಕೆ ನಾನು ಈಗ ಮೂರು ದಿನದಿಂದ ಮೂರು ಜನಕ್ಕೆ ಏಟಾಗಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ರೆ.
ಲೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು,
ಇದಕ್ಕೆಲ್ಲ ಯಾರು ಹೊಣೆ? ಯಾತಕ್ಕೋಸ್ಕರ ಇವ್ರು ಒಂಬತ್ತು ತಿಂಗಳಿಂದ ರಸ್ತೆ ಮಾಡ್ತಾ ಇಲ್ಲ? ಅದಕ್ಕೆ ನಾವು ಹೇಮಾವತಿ ಆಫೀಸ್ಗೆ ಒಂದು ಹತ್ತು ಸಲ ಹೋಗಿದ್ದೀವಿ, ಇಂಜಿನಿಯರ್ ಭೇಟಿ ಮಾಡಿದ್ದೀವಿ.
ಯಾರು ರೆಸ್ಪೆಕ್ಟ್ ಬರಲ್ಲ.
ಇನ್ನೊಂದು ವಾರ ಇರಿ ವಾರ ಇರಿ ಅಂದ್ರೆ ಅಂತ ಯಾರು ಈ ತಲೆ ಕೆಡಿಸ್ಕೋತಾ ಇಲ್ಲ. ಈ ಗ್ರಾಮ ಜನ ಏನಾಗಬೇಕು? ನಾವು ತಿರ್ಗಾ ಇವತ್ತು ಹೋಗಿದ್ದೀವಿ, ಇವತ್ತು ಗಡುವು ಕೊಟ್ಟಿದ್ದೀವಿ, ಇನ್ನು ನಾಲ್ಕೈದು ದಿನದಲ್ಲಿ ಬರ್ತೀವಿ ಅಂತ ಹೇಳಿದಾರೆ. ಇಲ್ಲದೇ ಇದ್ರೆ ನಾವು ಹೇಮಾವತಿ ಆಫೀಸ್ಗೆ ಬೀಗ ಜಡ್ದು ಉಗ್ರ ಹೋರಾಟ ಮಾಡಿ.
ಮತ್ತೋರ್ವ ಗ್ರಾಮಸ್ಥರು ಮಾತನಾಡಿ, ರಸ್ತೆ ಸರಿಪಡಿಸಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಬೇಕು ಅಂತ ಮನವಿ ಮಾಡಿದ್ರು.
ಇದೇ ರ- ಪರಿಸ್ಥಿತಿ, ರೋಡಿನ ಪರಿಸ್ಥಿತಿ ಇದೇ ಆಗಿದೆ. ದಿನ ವೆಹಿಕಲ್ಗಳು ಓಡಾಡೋ ಟೈಮಲ್ಲಿ ಟೂ ವೀಲರಲ್ಲೂ ಫೋರ್ ವೀಲರ್ ಓಡಾಡ್ಬೇಕಾದ್ರೆ ಗಾಡಿಗಳು ಬಂದು ನಮ್ಮ ಗೇಟಲ್ಲಿ ಅಂಗಡಿ ಇದೆ, ಎರಡು ಮೂರು ಗ್ಲಾಸ್ ಹೊಡೆದೋಗಿದೆ, ಗಾ ಬ- ಕಲ್ಲು ಎಗರಿ, ಮತ್ತು ಮಕ್ಳಿಗೂ ಸುಧಾ ಏಟಾಗಿದೆ. ದಯವಿಟ್ಟು ಈ ಕೆಲಸನ ದಯವಿಟ್ಟು ಇನ್ನೊಂದು ವಾರ ಟೈಮ್ ತೊಗೊಂಡಿದ್ದಾರೆ ಹೇಮಾವತಿ ಇಂಜಿನಿಯರ್ಗಳು. ಶುಕ್ರವಾರ ಅಂತ ಟೈಮ್ ಹೇಳಿದ್ದಾರೆ. ಶುಕ್ರವಾರ ಬರಲಿಲ್ಲ ಅಂದರೆ ನಾವು ಶನಿವಾರ ಬಂದು ನಾವು ಉಗ್ರ ಹೋರಾಟ ಮಾಡೋದಂತೂ ಖಚಿತ. ರೋಡ್ ಮಾಡಿಕೊಡ್ಲಿಲ್ಲ ಅಂದರೆ ಹೋರಾಟ ಮಾಡೋದಂತೂ ಖಚಿತ.